ಇನ್ನು ಲೋಕಸಭಾ ಚುನಾವಣಾ ಅಖಾಡದಿಂದ ಹಿಂದಕ್ಕೆ ಸರಿದಿದ್ದಾರೆ ಸಚಿವ mahadevappa. ನಾನು ಲೋಕಸಭೆಗೆ ಸ್ಪರ್ಧೆ ಮಾಡಲ್ಲ ಅಂತ mahadevappa ಸ್ಪಷ್ಟಪಡಿಸಿದ್ದಾರೆ. ಸರ್ವೆ ಮಾಡಿಸಿ ನನ್ನ ಹೆಸರು ಇದೆ ಅಂತ ಹೇಳಿದ್ರೂ ನಾನು ಸ್ಪರ್ಧಿಸಲ್ಲ. ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡುತ್ತೋ ಅವರ ಪರವಾಗಿ ಕೆಲಸ ಮಾಡ್ತೀನಿ. ಈಗ ಸರ್ವೆ ಮೂಲಕ ನನ್ನ ಹೆಸರೇನು ಬರಬೇಕಾ? ಹೀಗಂತ ಲೋಕಸಭೆ ಸ್ಪರ್ಧೆ ವಿಚಾರವನ್ನ ತಳ್ಳಿ ಹಾಕಿದ್ದಾರೆ ಸಚಿವ mahadevappa. ಯಾವುದೇ ಕಾರಣಕ್ಕೂ ಸ್ಪರ್ಧಿಸಲ್ಲ ಅಂದಿದ್ದಾರೆ.
ಲೋಕಸಭೆಯ ಅಭ್ಯರ್ಥಿ ಆಗಲ್ಲ, ಎಲೆಕ್ಷನ್ ಪಾರ್ಲಿಮೆಂಟ್ಗೆ ನಿಲ್ಲಲ್ಲ. ಹೈಕಮಾಂಡ್ನವರು ಯಾರಿಗೆ ಟಿಕೆಟ್ ಕೊಡ್ತಾರೆ ಅವ್ರ ಪರವಾಗಿ ನಿಷ್ಠೆ ಪ್ರಾಮಾಣಿಕೆಯಿಂದ ಕೆಲಸ ಮಾಡ್ತಾರೆ. ಹತ್ತು ವರ್ಷ ಆಯಿತು ರಾಜಕೀಯಕ್ಕೆ ಬಂದು, ಇಷ್ಟು ನೂರಾರು ಹೋರಾಟಗಳಲ್ಲಿ ಭಾಗವಹಿಸಿದ್ದೀನಿ. ಸರ್ವೆ ಮಾಡ್ಬಿಟ್ಟು ನನ್ನ ಹೆಸರು ಜನಗಳ ಬಾಯಲ್ಲಿದೆ ಅಂತ ಹೇಳ್ಬೇಕಾ? ಆ ಪರಿಸ್ಥಿತಿ ಬಂದಿದೆ ನನ್ನ leadership. I have established and recognised throughout the state in my forty years of struggle on social justice, development and democracy. And ನೋಡಿ, ಸಾಮಾಜಿಕ ನ್ಯಾಯ, ಹಕ್ಕುಗಳು, ಹೋರಾಟಗಳು, ಸಂವಿಧಾನದ ಆಶಯಗಳ ಪರವಾಗಿ ನೂರಾರು ಚಳುವಳಿಗೆ ಹೋಗಿ ಹೋರಾಟ ಮಾಡಿರೋನು. ಸರ್ವೆ ಮಾಡಿಬಿಟ್ಟು mahadevappa ಹೆಸರಿದೆ ಅಂತ ಹೇಳಿಸ್ಕೊ ಪರಿಸ್ಥಿತಿ ನನಗೆ. ನಾನೇನು ಹೇಳ್ತೀನಿ ಅಂದರೆ, basically it is a strong Congress hold ಪ್ರಬಲ.
ಈ ಮಧ್ಯೆ ಮಗನಿಗೆ ಲೋಕಸಭೆ ಟಿಕೆಟ್ ಕೊಡಿಸೋದಕ್ಕೆ ಸಚಿವ mahadevappa ಕಸರತ್ತು ನಡೆಸಿದಾರ. ಮಗನಿಗಾಗಿಯೇ ಲೋಕಸಭಾ ಸ್ಪರ್ಧೆಯಿಂದ ತಾವು ಹಿಂದಕ್ಕೆ ಸರಿದ್ರ. ಮಗನ ಪರ ಬ್ಯಾಟ್ ಬೀಸಿದ್ದಾರೆ ಸಚಿವ hc mahadevappa. ಮಗ ಸುನಿಲ್ ಬೋಸ್ ಹೆಸರನ್ನು ಶಿಫಾರಸು ಮಾಡಿದ್ದಾರೆ. ನಾನು ಹೈಕಮಾಂಡ್ ಮಗನಿಗೆ ಟಿಕೆಟ್ ಕೊಡ್ಲಿ ಅಂತ ಕೇಳಿಲ್ಲ, ಜನ mahadevappa ಅಥವಾ ಮಗನಿಗೆ ಟಿಕೆಟ್ ಕೊಡಿ ಅಂತಿದ್ದಾರೆ. ನಿರಂತರವಾಗಿ ಮಗ ಮೂರು ಬಾರಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ, ಟಿಕೆಟ್ ಸಿಗ್ಲಿಲ್ಲ ಅಂದ್ರೂ ಮಗ ಪಕ್ಷಕ್ಕ ಕೆಲಸ ಮಾಡ್ತಿದ್ದಾನೆ ಅಂತ mahadevappa ಮಗನ ಪರ ಬ್ಯಾಟ್ ಬೀಸಿದ್ದಾರೆ.
ನಾನು ಬೇಡಿಕೆ ಇಟ್ಟಿದ್ದಲ್ಲ, ಅಲ್ಲಿ ಎಮ್ ಎಲ್ ಎಗಳು ಇರಲಿರೋದು ಯಾರು? ನಾನು ಇದುವರೆಗೂ ನನ್ನನ್ನು ಹೈಕಮಾಂಡವರು ಕೇಳಿ ಮಾತಾಡಿಲ್ಲ ನಿಮ್ಮ ಮಗನಿಗೆ ಟಿಕೆಟ್ ಬೇಕಂತ. ನನ್ನ ಮಗ ಅಂದರೆ ಮಗ ಅಂತಲ್ಲ, is A Congress worker. ನಿರಂತರವಾಗಿ ಮೂರು ಸಾರಿಯಿಂದ ಅವನಿಗೆ ಅಸೆಂಬ್ಲಿ ಟಿಕೆಟ್ ಸಿಗ್ತಾನೆ, ಆದ್ರೂ ಬೇಜಾರು ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾನೆ. ನಾನು ಪಾಟೀಲ್ರೆ ಪಾರ್ಲಿಮೆಂಟಿಗೆ ನಿಲ್ಲೋದಿಲ್ಲ ಅಂದರೆ ಪುನಃ ಪುನಃ ಯಾಕ್ರಿ ಹೇಳ್ತೀರಿ? ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಮುಖ್ಯಮಂತ್ರಿಗಳಿದ್ದಾಗ ಹೇಳಿದ್ನಲ್ವಾ, ಹಾಗಾದ್ರೆ ಏನರ್ಥ? In presence of the chief minister I have told I not contest parliament. ಹೌದು, ಚೀಫ್ ಮಿನಿಸ್ಟರ್ ಬೆಸ್ಟ್ ಕ್ಯಾಂಡಿಡೇಟ್ ಪಾರ್ಲಿಮೆಂಟ್ಗೆ, D K Shivakumar number one candidate ಪಾರ್ಲಿಮೆಂಟ್ಗೆ. ಒಂದು ಸಿದ್ಧಾಂತ ಇಟ್ಕೊಂಡು ಹೋರಾಟ ಮಾಡೋರು ನಾವು, ಅಧಿಕಾರಕ್ಕೋಸ್ಕರ ಇರೋರಲ್ಲ, ಸಿದ್ಧಾಂತ ಇಟ್ಕೊಂಡು. ನಾನು ಬೇಡಿಕೆ ಇಟ್ಟಿದ್ದಲ್ಲ, ಅಲ್ಲಿ ಎಮ್ ಎಲ್ ಎಗಳು ಇರಲಿರೋದು ಯಾರು? ನಾನು ಇದುವರೆಗೂ ನನ್ನನ್ನು ಹೈಕಮಾಂಡವರು ಕೇಳಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.